ಓಕೆ, ನೀವು ಹೇಳಿ, ಬೈ ಚಾನ್ಸ್ ಇಲ್ಲಿ ಇದ್ದಿದ್ರೆ, ಅಂದ್ರೆ ಮ್ಯಾಚ್ ಇದ್ದಿದ್ರೆ, ಅಂದ್ರೆ ಆಲ್ಮೋಸ್ಟ್ ಇವಾಗ 3 ಮ್ಯಾಚು ನಮ್ಮ ತವರಲ್ಲಿ ಸೋತಿರೋದ್ರಿಂದ ಬೈ ಚಾನ್ಸ್ ಇವತ್ತು ಇಲ್ಲಿ ಇದ್ದಿದ್ರೆ ಎಲ್ಲೋ ಒಂದ್ ಕಡೆ ಅಂದ್ರೆ ಒಂದ್ ಗೆದ್ದಿದೆ, 3 ಹೋಗಿದೆ.
ಗೆದ್ದಿದೆ.
ಸೊ ಅದರಿಂದ ಎಲ್ಲೋ ಒಂದ್ ಕಡೆ ಪಕ್ಕ ಪಕ್ಕ ಅಂತ ಇರುತ್ತೆ,
ಪುಕ್ಕ ಪಕ್ಕ ಅಂತಿರುತ್ತೆ. But like we hope like ಅವ್ರು ಗೆಲ್ಲೇಬೇಕು ಅಂತ ನನ್ಗನ್ಸ್ತಿತ್ತು, ಅವ್ರು ಗೆಲ್ತಿದ್ರು ಅಂತ ಇಲ್ಲಿ ಆಡಿದಿದ್ರೆ.
ಹ್ಮ್ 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 ಅಂದ್ರೆ ಅಲ್ಲಿ ಇವಾಗ ಏನಿದೆ, ಲಕ್ನೋದಲ್ಲಿ ಚೇಸಿಂಗ್ ತಗೊಂಡ್ರೆ ಚೆನ್ನಾಗಿ ಆಡ್ಬೋದು.
ವೆದರ್
ಅಂದ್ರೆ ಈಗ ಚೇಸಿಂಗ್ ತಗೊಂಡಿರೋರೇ ಆಲ್ಮೋಸ್ಟ್ ಎಲ್ಲ ಹೊಡೆದಿದ್ದಾರೆ ಎಲ್ಲಿ ಲಕ್ನೋದಲ್ಲಿ.
ಲಕ್ನೋವಲ್ಲಿ.
ಅದರಿಂದ ಹೇಳಿ, ಇವಾಗ ಲಕ್ನೋ ಪಿಚ್ ಇದೆಯಲ್ಲ, ಆ ಪಿಚ್ಚಲ್ಲಿ ಚೇಸಿಂಗ್ ತಗೊಂಡಿರೋರು ಮಾತ್ರ ಗೆದ್ದಿದ್ದಾರೆ ಇದುವರೆಗೂ. ಅದರಿಂದ ಎಲ್ಲೋ ಒಂದ್ ಕಡೆ ನಾವು ಇವಾಗ ಬೌಲಿಂಗ್ ಆಯ್ಕೆ ಮಾಡ್ಕೋಬೋದು ಅಂತ ಹೇಳ್ತೀರಾ? ಬೌಲಿಂಗ್
ಏನು ತೊಂದರೆ, ಯಾವ್ದನ ಆಡ್ಕೋಬೋದು, ಒಟ್ನಲ್ಲಿ ಗೆಲ್ತೀವಿ ಅಷ್ಟೇ. ಬ್ಯಾಟಿಂಗ್ ಆಡಿದ್ರು ಗೆಲ್ತೀವಿ, ಬೌಲಿಂಗ್ ಆದ್ರೂ ಗೆಲ್ತೀವಿ, ಇದಂತೂ
RCB ಎಲ್ಲಿದ್ರೆ ಗೆದ್ದೇ ಗೆಲ್ಲುತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ.
ಗೆದ್ದೆ ಗೆಲ್ಲುತ್ತೆ.
ಹೌದು.
ಏನು ಅಷ್ಟೊಂದು ಅದು ಅದಕ್ಕೆ ಇನ್ನೂ ಸ್ವಲ್ಪ ಜೋಶ್ ಬರ್ಬೇಕು ಅವ್ರಿಗೆ.
ಜೋಶ್ ಬೇಕು, ಜೋಕು ಮಾತಾಡು.
RCB ಅಂದಿದ ತಕ್ಷಣ ಎಲ್ಲಿದ್ರು ಗೆದ್ದೆ ಗೆಲ್ಲುತ್ತೆ.
RCB ಎಲ್ಲಿದ್ರೆ ಗೆದ್ದೇ ಗೆಲ್ಲುತ್ತೆ.
ಎಲ್ಲಿದ್ರು ಯಾವ ಗ್ರೌಂಡ್ ಆದ್ರೂ ಸರಿ
ಹೌದು ಹೌದು.
ಹಾ ಹಾ ಓಕೆ.
ಗೆಲ್ತಾರೆ.
ಈಗ ಇವಾಗ ಜೇಕೆಬ್ ಬೆತೆಲ್ ಬದಲು ಇವಾಗ ಸಿಫರ್ಡ್ ಎಂಟ್ರಿ ಕೊಟ್ಟಿದ್ದಾರೆ, ಅದೊಂದಿದೆ.
ರೋಮೇಶ್ ಶೆಪರ್ಡ್.
ಹಾ, ಶಫರ್ಡ್. ಅದ್ರ ಜೊತೆಗೆ ಪಡಿಕಲ್ ಬದಲು ಮಯಾಂಕ್ ಅಗರ್ವಾಲ್ ಹಾಕೊಂಡಿದ್ದಾರೆ, ಅವ್ರಿಗೇನೋ ಇದಾಗಿದೆ ಅಂತ, ಇಂಜುರಿ ಆಗಿದೆ ಅಂತ.
ಹೌದೌದೌದು
ಅದ್ರ ಜೊತೆಗೆ ಸಾಲ್ಟ್ ಏನೋ ಆಡ್ತಾ ಇದ್ದಾರೆ ಅಂತ ಏನೋ ಸುದ್ದಿ ಇದೆ.
ಹೌದು ಹೌದೌದೌದು, ಆಡ್ಲೇಬೇಕು.
ಸಾಲ್ಟ್ ಆಡ್ಬೋದಾ? ಹ್ಮ್,
ಒಂಥರ ಸಾಲ್ಟು ಒಂಥರ ಉಪ್ಪಿದ್ದಂಗೆ, ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಅಂತಾರಲ್ಲ.
ಉಪ್ಪಿದ್ರೇನೆ ಚಂದ ಅದು. ಹಾ.
ಆಕ್ಚುಲಿ ನನ್ನ ಫೇವ್ರೇಟ್ ಬ್ಯಾಟ್ಸ್ಮನ್ಗಳಲ್ಲಿ ಫಿಲಿಪ್ ಸಾಲ್ಟ್ ಕೂಡ ಒಬ್ರು.
ಹ್ಮ್ ಹ್ಮ್
ಅವ್ರು ನಿಂತ್ಕೊಂಡ್ರು ಅಂದ್ರೆ ಎಂಥ ಅಬ್ಬರದ ಬ್ಯಾಟಿಂಗ್ ಆಡ್ತಾರೆ ಅಂದ್ರೆ ನಂಗೆ ಸಖತ್.
ಹ್ಮ್
ಅವರು AB de Villiers ರೇಂಜ್ಗೆ ಆಕ್ಚುಲಿ ಬ್ಯಾಟಿಂಗ್ ಆಡ್ತಾರೆ. ಪವರ್ ಪ್ಲೇಯಲ್ಲಿ ಬಾಲು ಸ್ವಿಂಗ್ ಆಗ್ತಾ ಇರುತ್ತೆ, ಅದನ್ನ ವಾಚ್ ಮಾಡಿ ಹೊಡಿಯೋದು ಅಷ್ಟು ಈಸಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೆ ಒಂದ್ ಸಾಲ್ಟ್ ಏನಾದ್ರು ಕಚ್ಕೊಂಡ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ಉಪ್ಪು ತಿನ್ಸೋದ್ರಲ್ಲಿ ಎರಡು ಡೌಟೇ ಇರಲ್ಲ, ಅದಂತೂ ವೆರಿ ಶೂರ್.
ಹ್ಮ್ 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 ಹ್ಮ್
ಎರಡನೇ ವಿಚಾರ ಏನಂದ್ರೆ ಮಯಾಂಕ್ ಅಗರ್ವಾಲ್ ನಮ್ಮ ಕರ್ನಾಟಕದವರು, ನಮ್ಮ ಕರ್ನಾಟಕದ ಒಂದು ಪ್ರತಿಭೆ, ಬಹಳ ಟ್ಯಾಲೆಂಟೆಡ್ ಪರ್ಸನ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಮುಂಚೆ ಸೀಸನ್ ಅಲ್ಲಿ ಹೈದರಾಬಾದ್ ಆಡ್ತಾ ಇದ್ರು, ಬಟ್ ಏನೋ ಅನ್ಫಾರ್ಚುನೇಟ್ಲಿ ಅವರಿಗೆ ಅನ್ಸೋಲ್ಡ್ ಆಗಿದ್ರು. ಬಟ್ ಈಗ ನಮ್ಮ RCBಗೆ ಮತ್ತೆ ಬಂದಿರೋದು ಬಹಳ ಬಹಳ ಖುಷಿ ಕೊಡ್ತಾರೆ ವಿಚಾರ.
ಹ್ಮ್
ಮಯಾಂಕ್ ಅಗರ್ವಾಲ್ ನಿಂತ್ಕೊಂಡ್ರು ಅಂದ್ರೆ ಸೀರಿಯಸ್ಲಿ ಫಿಲಿಪ್ ಸಾಲ್ಟ್ ಜೊತೆಗೆ ಬೇರೆ ಲೆವೆಲ್ ಕಾಂಬಿನೇಷನ್ ಅದು RCBಗೆ.
ಹ್ಮ್
ಟು ಬಿ ಆನೆಸ್ಟ್, ಪಡಿಕಲ್ ತುಂಬಾ ಒಳ್ಳೆ batsman, but comparatively Mayank Agarwal compare ಮಾಡಿದ್ರೆ Mayank Agarwal is a very very dangerous batsman.
hmm ಹ್ಮ್ Hmm
Super ಆಗಿ ಆಡ್ತಾರೆ ಅವರು, ಬಹಳ ಬಹಳ ಒಳ್ಳೇದು ನಮ್ಮ RCB ಬಂದಿರೋದು.
ಹ್ಮ್ ಹ್ಮ್. ಇನ್ನೊಂದು ಹೈದರಾಬಾದ್.